ಅಂತರರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಭಾನುವಾರ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಬೈಕ್ ಹಾಗೂ ಸೈಕಲ್ ರ‍್ಯಾಲಿಗೆ Abhinav Jain Ramanagouda ಚಾಲನೆ ನೀಡಿದರು. ಈ ಬೈಕ್ ರ‍್ಯಾಲಿಯು ಬೆಂಗಳೂರಿನಲ್ಲಿ ಕೊನೆಗೊಳ್ಳಲಿದ್ದು, ಸೈಕಲ್ ರ‍್ಯಾಲಿಯು ಟಿಳಕ್ವಾಡಿ ಮಾರ್ಗವಾಗಿ ಸಂಚರಿಸಿ ಜಿಲ್ಲಾಧಿಕಾರಿ ಕಚೇರಿ ಬಳಿ ಕೊನೆಗೊಳ್ಳಲಿದೆ.
ಅಂತರರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ ಆಚರಣೆ ಮಾಡ್ತಾ ಇದ್ದೇವೆ. ಆ ಅಂಗವಾಗಿ ಇಲ್ಲಿ bike rally ಮತ್ತು ಸೈಕಲ್ ಬೈಸಿಕಲ್ ರ‍್ಯಾಲಿ ನಡೀತಾ ಇದೆ. ಆ, ಕೆಲವು ಸ್ಕೂಲ್ ಹುಡುಗರು ಬೈಸ್ ಸೈಕಲ್ ತಗೊಂಡು ಆ, ಇವತ್ತು ರ್ಯಾಲಿ ಮಾಡ್ತಾ ಇದ್ದಾರೆ ಮತ್ತು ಕೆಲವು bikers, two wheeler motor cycle ಅವ್ರು ಹತ್ತು ಜನ ಈ ಬೆಳಗಾವಿಯಿಂದ ಬೆಂಗಳೂರು ಹೊಂಟಿದ್ದಾರೆ. ಹಿಂಗಾಗಿ ಮತ್ತು ಇದರ ಅಂಗವಾಗಿ ನಾಳೆ ಕೂಡ ಕಾರ್ಯಕ್ರಮ ಇದಾವ. ಆ ನಾವು ಎಲ್ಲರೂ ಬೆಳಗಾವಿ ಜನ ಇದ್ರೊಳಗ ಭಾಗವಹಿಸೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವತ್ತಿನ ದಿನ ನಾವು ನಾಳೆ ನಾವು ಕರ್ನಾಟಕ ರಾಜ್ಯಾದ್ಯಂತ ಅಥವಾ ಜಗತ್ತಿನಾದ್ಯಂತ ಆಚರಿಸ್ತಕ್ಕಂಥ International Democracy Day ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆ ಜಿಲ್ಲಾಡಳಿತದಿಂದ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರ ಭಾಗವಾಗಿ ಇವತ್ತು cycle rally ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಂದ ಹಾಗೂ bike rally, cycle rally ಇಲ್ಲೇ ಲೋಕಲ್ ಸುಮಾರು ಒಂದು ಏಳು ಎಂಟು ಕಿಲೋಮೀಟರ್ ಕವರ್ ಮಾಡ್ತಾ ಇದ್ದೀವಿ. bike rally ಹತ್ತು ಬೈಕರ್ಸ್ ಇವತ್ತು ಬೆಂಗಳೂರು ಇವತ್ತು ಇಲ್ಲಿಂದ ಹೊರಟು ಬೆಂಗಳೂರು ವಿಧಾನಸೌಧ ತಲುಪ್ತಾ ಇದ್ದಾರೆ ಸಾಯಂಕಾಲ. ಇದನ್ನು ಉದ್ಘಾಟನೆ ಮಾಡ್ಲಿಕ್ಕೆ ನಮ್ಮ ಬೆಳಗಾವಿ ನಗರದ ಆ ಮಾನ್ಯ ಮೇಯರ್ ಸರ್ ಬಂದಿದ್ದಾರೆ. ಇನ್ನೇನು ಸ್ಥಳೀಯ ಶಾಸಕರು ಬಂದು ಈಗ ಇದಕ್ಕೆ ಚಾಲನೆ ಕೊಡ್ತಾ ಇದೀವಿ. ಇದೊಂದು ಸಂಭ್ರಮದಿಂದ, ಖುಷಿಯಿಂದ ಜಿಲ್ಲಾಡಳಿತದಿಂದ ಎಲ್ಲರೂ ಆಚರಿಸ್ತಾ ಇದ್ದೀವಿ.
Sankalp Shinde, K M M Kannada news, Belagavi.